ವಾ, ಏನ್ shantakka ಅವ್ರೇ, ಇಷ್ಟ್ ದಿನ ಆದ್ಮ್ಯಾಗ ಬರ್ತಿದ್ದೀರಾ ನೋಡ್ರಿ ಮನೆ ತವ. ಆ ಅಯ್ಯೋ, ಚಾನೆ ಕೆಲ್ಸ ಆಗೋಗ್ಬಿಟ್ಟೈತೆ ಮನೆ ತವ ಕುಸುಮ, ಅದಕ್ಕೆ ನೋಡಿ ಬರಕ್ಕೆ ಆಗಿಲ್ಲ. ಯಾವ ಕೆಲಸ ಮಾಡಿಸ್ತಿದ್ರಿ shantakka? ಅಯ್ಯೋ, ಮನೆ ದೇವ್ರ ಪೂಜೆ ಮಾಡಿಸ್ಬೇಕು ಅಂತ ಒಂದು 5 ವರ್ಷದಿಂದ ಕೇಳ್ಕೊಂತಿದ್ದೆ ನೋಡು ಕುಸುಮ, ಇವತ್ವರ್ಗ ಆಗೇ ಇಲ್ಲ ನೋಡಿ. ಅದಕ್ಕೆ ಇನ್ ಏನು ಹಿಂಗೆ ಕಾಯ್ತಾ ಕೂತಿದ್ರೆ ಎಂಥದ್ದು ಆಗಲ್ಲ ಅಂತ ನಮ್ಮ ಯಜಮಾನ್ರನ್ನ ಕೇಳ್ಬಿಟ್ಟು ನೋಡಿ ಮಾಡ್ಸಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಅದಕ್ಕೆ ಏನೇನು ಐಟಮ್ಸ್ ಗೀಟಮ್ಸ್ ಎಲ್ಲ ಬೇಕಾಗುತ್ತಲ್ಲ, ಅದಕ್ಕೆ ಒಂದು ವಾರದಿಂದ ಚಾನೆ ಬ್ಯುಸಿ ಆಗೋಗ್ಬಿಟ್ಟಿದ್ದೀನಿ ನೋಡಿ ಕುಸುಮ. ಓ ಹೌದೇನು shantakka, ಒಳ್ಳೇದಾಯ್ತು ಬಿಡ್ರಿ. ಅಯ್ಯೋ, ನಾವು ಹಂಗೆ ಅನ್ಕೊಂಡು ಅನ್ಕೊಂಡು 10 ವರ್ಷ ಆಯ್ತು ನೋಡ್ರಿ, ಅಯ್ಯೋ ಮಾಡ್ಸೋಕ್ಕೆ ಆಗಿಲ್ಲ. ಹ್ಞೂ ಕಣ್ ಕುಸುಮ, ನನಗಂತೂ ಚಾನೆ ಬೇಜಾರಾಗೋಗ್ಬಿಡ್ತಿತ್ತು ನೋಡಿ, ಏನಪ್ಪ ಇದು ಟೈಮೇ ಸಿಗ್ತಿಲ್ಲ ನನಗೆ ಅಂತ. ಅಯ್ಯೋ ಬಿಡ್ರಿ shantakka, ನೀವಾದ್ರೂ ಹೆಂಗೋ ಸ್ಟಾರ್ಟ್ ಮಾಡ್ಕೊಂಡಿವ್ರಿ ಅಲ್ಲ, ನಂದು ನೋಡಿ 10 ವರ್ಷ ಆಯ್ತು ನಾನು ಮನೆ ದೇವ್ರಿಗೆ ಪೂಜೆ ಮಾಡಿಸ್ಬೇಕಂತ ಕೇಳ್ಕೊಂಡಿದ್ನಿ, ಬಿಡುವೇ ಸಿಗ್ತಿಲ್ಲ. ಹೋಗ್ರಿ, ಹೆಂಗಾದ್ರೂ ಮಾಡ್ಬಿಟ್ಟು ಈ ವರ್ಷ ಆದ್ರೂ ಮಾಡ್ಬಿಡ್ಬೇಕಪ್ಪ. ಹ್ಞೂ ಕಣ್ ಕುಸುಮ, ನನಗಂತೂ ಬೇಜಾರಾಗೋಗಿತ್ತು ನೋಡಿ. ಅಯ್ಯೋ ಎಂತ ಕೆಲ್ಸ ಆಗೋಗ್ಬಿಡ್ತು, ದೇವ್ರಿಗೆ ಏನೇನೋ ಬೇಡ್ಕೊಂಡಿದ್ದೆ, ಎಲ್ಲ ಚೆನ್ನಾಗಿ ಮಾಡ್ಕೊಂಡು ಬಂದವನೇ ದೇವ್ರು ನನಗೆ. ನಾನೇ ದೇವನಿಗೆ ದೇವ್ರಿಗೆ ಇದೇನಪ್ಪ ಪೂಜೆ ಅರ್ಪಿಸ್ಲಿಲ್ವಲ್ಲಪ್ಪ ಅಂತ ಚೆನ್ನಾಗಿ ಬೇಜಾರಾಗೋಗ್ಬಿಟ್ಟಿತ್ತು. ಅದಕ್ಕೆ ನೋಡಿ ಡಿಸೈಡ್ ಮಾಡಿಬಿಟ್ಟು ಇನ್ನೇನು ಕುಸುಮ, ಇನ್ನು 2-3 ದಿನದಲ್ಲಿ ಹೋಗ್ತೀವಿ ಊರಿಗೆ, ಹೋಗ್ಬಿಟ್ಟು ಹಂಗೆ ಮಾಡಿಸ್ಕೊಂಬರ್ತೀವಿ ನೋಡಿ. ಅಯ್ಯೋ ಒಳ್ಳೆ ಕೆಲಸ ಮಾಡ್ತೀವಿ ಸುಮ್ಮನಿರಿ shantakka. ನನ್ನ ಮಗ ಬಾರ್ಲಾ ಹೋಗಿ ಬರೋಣ ಊರ್ತವ ಅಂದರೆ ಬಿಡುವೇ ಇಲ್ಲ ಅಂತಾನೆ. ಅವ್ನು ಕಟ್ಕೊಂಡು ನಾನು ಅಯ್ಯೋ ಎಲ್ಗೂ ಹೋಗೋಕ್ಕಾಗಲ್ಲ. ಮನೇಲಿ ವರ್ಕ್ ಮಾಡ್ಕೊಂಡು ಬಿದ್ದಿರ್ತಾನೆ, ಇಲ್ಲಾಂದರೆ ಆಫೀಸ್ ಕೆಲ್ಸಕ್ಕೆ ಹೋಗ್ತಿರ್ತಾನೆ. ಬಾರೋ ಹೋಗಿ ಬರೋಣ ಅಂದರೆ ಬರಲ್ಲ ನೋಡಿ ಇವನೊಬ್ಬ. ನಮ್ಮ ಯಜಮಾನ್ರು ಬೇರೆ ಮಿಲ್ಟ್ರಿ ಕೆಲ್ಸನಾಗಿರ್ತಾರಲ್ಲ, ನಿಮ್ಗೆ ಗೊತ್ತಲ್ಲ, ಅವ್ರು ಬರೋದೇ ಪಾಪ ಎಷ್ಟು ದಿನಗಳಾಗುತ್ತೆ. ಇವ್ನು ಬಾರ್ಲು ಹೋಗಿ ಬರೋಣ ಅಂದರೆ ಬರಲಾ ಬೇಡವಾ ಅಂತ ಇವನೊಬ್ಬ. ಅಯ್ಯೋ ಕಣ್ shantakka, ನಿಜ ಹೇಳ್ಬೇಕಂದ್ರೆ ಇವನಿಂದಾನೇ ಇಷ್ಟು ವರ್ಷ ಆಗೋಗ್ಬಿಡ್ತು ನನ್ ಲೇಟು, ಇವ್ನು ಬರ್ದೇ ಇರೋದ್ರಿಂದ. ಇನ್ನು ಇವ್ನು ಬರಲ್ಲ ಅಂದ್ರೆ ಇನ್ನೇನು ಮಾಡೋಕ್ಕಾಗಲ್ಲ, ನಾನು ಒಬ್ಳೆ ಹೋಗ್ಬಿಟ್ಟು ಮಾಡ್ಸ್ಕೊಂಡ್ ಬಂದ್ಬಿಡ್ತೀನಿ ಪೂಜೆ ಅಷ್ಟೇ, ಇನ್ನೇನು ಮಾಡಲಿ ನಾನು. ಅಯ್ಯೋ ಅದೇ ಬೆಸ್ಟ್ ಕಣ್ ಕುಸುಮ, ಹೋಗು ಫಸ್ಟ್ ಹೋಗ್ಬಿಟ್ಟು ಮಾಡಿಸ್ಕೊಂಬಾ ಹೋಗು. ಮತ್ತೆ shantakka, ಯಾರ್ಯಾರು ಹೋಗ್ತಿದ್ದೀರಿ ಊರ್ಗ? ನಾವೆಲ್ಲರೂ ಹೋಗ್ತಿದ್ದೀವಿ ಕುಸುಮ, ನಾನು, ನನ್ನ ಗಂಡ, ನನ್ನ ಸೊಸೆ, ನನ್ನ ಮಗ, ಮತ್ತೆ ಇಬ್ರು ಮಕ್ಕಳು ಎಲ್ಲರೂ ಹೋಗಿ ಬರ್ತೀವಿ. ಮನೆ ದೇವ್ರ ಪೂಜೆಲ ಎಷ್ಟೋ ದಿನ ಆದ್ಮ್ಯಾಗ ಊರಿಗೆ ಹೋಗ್ತಿದೀವಿ. ಈ ಪಟ್ಟಣ ತವ ಇದ್ದು ಇದು ಬೇಜಾರಾಗೋಗ್ಬಿಟ್ಟೈತಿ ಚಾನೆ ನನ್ಗಂತೂ ನೋಡಿ. ಅದಕ್ಕೆ ಜಾಲಿಯಾಗಿ ಹೋಗಿ ಬರೋಣ ಅಂತ ಹಂಗೆ ಪೂಜೆ ಪುನಸ್ಕಾರ ಎಲ್ಲ ದೇವರಿಗೆ ಅರ್ಪಿಸ್ಬಿಟ್ಟು ಚೆನ್ನಾಗಿ ಬರೋಣ ಅಂತ. ಒಳ್ಳೆ ಕೆಲಸ ಬಿರಿ shantakka, ನಾನು ಇನ್ನೇನು ಹೋಗ್ತೀವಿ, ಇವ್ನಿಗಿಟ್ಕೊಂಡು ನಾನು ಎಲ್ಲೂ ಹೋಗ್ತೀರ ಆಗೋಗ್ಬಿಟ್ಟೈತೆ. ಇವನೊಬ್ಬನ ರಾಧ ಅಂತ ನನಗೆ. ನಾನು ಹಂಗೆ ಮಾಡ್ತೀನಿ ಬಿಡ್ರಿ, ಈ ವಾರದಲ್ಲೆಲ್ಲ ಸ್ವಲ್ಪ ಇದು ಐಟಮ್ಸ್ ಎಲ್ಲ ಎತ್ಕೊಂಡ್ಬಿಡ್ತೀನಿ, ಏನೇನು ಕೊಡಬೇಕು ದೇವ್ರಿಗೆ. ನೆಕ್ಸ್ಟ್ ವಾರ ನಾನು ಹೋಗಿ ಬರ್ತೀವಿ, ಹೋಗಿ ಅತ್ತಾಗ ಅಲ್ಲಿ. ನೀವು ಬಂದಿದ್ದು ಚೆನ್ನಾಗಿ ಒಳ್ಳೇದಾಯ್ತು ನೋಡ್ರಿ. ಸರಿ ಸರಿ ಕುಸುಮ, ಹೋಗಿ ಬರ್ತೀನಿ ಹಾಗಾದ್ರೆ, ಲೇಟ್ ಆಗುತ್ತೆ. ಆಯ್ತಾಯ್ತು ಕಣಕ್ಕ.